ಇವತ್ತು ಇದೊಂದು ಪುಣ್ಯಭೂಮಿ. ಯಾವಾಗ ಕಾಶಿ ಜಗದ್ಗುರುಗಳು ಇಲ್ಲಿ ಪಾಠಶಾಲೆ ಮಾಡಬೇಕಂತ ತೀರ್ಮಾನ ಮಾಡಿದರು, ಅವತ್ತೇ ಇದು ಪುಣ್ಯಭೂಮಿ ಆಗಿದೆ. ಬಿಸ್ನಳ್ಳಿ ಗ್ರಾಮದ ಈ ಪುಣ್ಯಭೂಮಿಯಲ್ಲಿ ಇವತ್ತು ನೂರಾರು ಸಣ್ಣ ಸಣ್ಣ ವಿದ್ಯಾರ್ಥಿಗಳು ವಿದ್ಯಾರ್ಜನೆಯ ಜೊತೆಗೆ ಇವತ್ತು ನಮ್ಮ ಆಗಮಗಳ, ವೇದಗಳ, ಸಂಸ್ಕೃತಿ, ಸಂಗೀತ, ಯೋಗ, ಜ್ಯೋತಿಷ ಪಾಠಶಾಲೆಯಲ್ಲಿ ಪರಿಣಿತರಾಗ್ತಾ ಇದ್ದಾರೆ. ತಾವೆಲ್ಲ ಯೋಚನೆ ಮಾಡಿ, ಮುಂದಿನ ಜನಾಂಗಕ್ಕೆ ಸಂಸ್ಕೃತಿ, ಸಂಸ್ಕಾರ ಹೇಳಿಕೊಡುವಂಥ ಇವತ್ತು ಒಟುಗಳನ್ನು ತಯಾರು ಮಾಡದೆ ಹೋದರೆ ನಮ್ಮ ದೇಶದ ಪರಿಸ್ಥಿತಿ ಏನಾಗುತ್ತೆ ಅಂತ ಯೋಚನೆಗಳು ತಾವು ಮಾಡಬೇಕು. ಹಿಂದಿನವರು ಈ ಎಲ್ಲ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದಾರಿಂದ ಇವತ್ತು ಪರಮ ಪೂಜ್ಯರ ಒಂದು ವಾಣಿ ಮುಖಾಂತರ ನಮ್ಮ ಸಂಸ್ಕಾರ ಮತ್ತು ನಮ್ಮ ಬದುಕಿನ ಆಚಾರ ನಾವು ಯಾವ ರೀತಿ ಇರಬೇಕನ್ನುವಂಥದ್ದು ನಮಗೆ ಸಹಜ ಸಹಜವಾಗಿ ತಿಳ್ಕೊಳ್ಳೋಕೆ ಸಾಧ್ಯ ಆಗಿದೆ. ಒಂದು ರೀತಿಯಲ್ಲಿ ಇದು ನಿರಂತರವಾಗಿ ನಡೆಯುವಂಥ ಒಂದು ಸಾಂಸ್ಕೃತಿಕ ಚಳವಳಿ. ಅಂಥ ಪುಣ್ಯ ಕಾರ್ಯ ಇವತ್ತು ಬಿಸ್ನಳ್ಳಿಯಲ್ಲಿ ಪರಮಪೂಜ್ಯ ಕಾಶಿ ಜಗದ್ಗುರು ಮಾಡ್ತಿರುವಂಥದ್ದು ನಮ್ಮೆಲ್ಲರ ಸೌಭಾಗ್ಯ. ನಾವೇ ಪುಣ್ಯ ಪುನೀತರು. ಅವರಿಗೆ ಕೋಟಿ ಕೋಟಿ ವಂದನೆಗಳನ್ನು, ಅಭಿನಂದನೆಗಳನ್ನು ಅವರ ಪಾದಾರಕ್ಕೆ ಪಾದ ಪಾದಕ್ಕೆ ನಾನು ಅರ್ಪಣೆಯನ್ನು ಮಾಡ್ತೀನಿ. ಮನುಷ್ಯನ ಜೀವನ ತಾಯಿ ಗರ್ಭದಿಂದ ಭೂತಾಯಿ ಗರ್ಭದವರೆಗೆ, ಒಂದು ಗರ್ಭದಿಂದ ಇನ್ನೊಂದು ಗರ್ಭದವರೆಗೆ. ಎರಡನೇದಾಗಿ ಜನ್ಮ ಪೂರ್ವದ ಸಂಬಂಧ, ಅದು ಕೇವಲ ತಾಯಿಯ ಜೊತೆಗೆ. ಈ ಭೂಮಿಗೆ ಬೀಳೋಕ್ಕಿಂತ ಮುಂಚೆ ನಮ್ಮ ಸಂಬಂಧ ಇದ್ದು ತಾಯಿ ಜೊತೆಗೆ, ತಂದೆ ಜೊತೆಗೂ ಅಲ್ಲ, ಅಣ್ಣ ತಮ್ಮರ ಜೊತೆಗೂ ಅಲ್ಲ, ಅತ್ತಂಗಿ ಜೊತೆಗೂ ಅಲ್ಲ. ತಾಯಿ ಅನ್ನುವಂಥ ಆ ಶ್ರೇಷ್ಠ ಸಂಬಂಧ ಜನ್ಮಪೂರ್ವದು. ಆದ್ದರಿಂದ ನಾವು ತಾಯಿಯ ಮಮತೆ ಅಂತ ಕರಿತೀವಿ, ತಾಯಿಯ ಋಣ ಅಂತ ಕರಿತೀವಿ. ಮಮಕಾರ ಹುಟ್ಟುವುದು ತಾಯಿಯಿಂದ, ತಾಯಿ ಗರ್ಭದಿಂದ.
ಎಷ್ಟೇ ಶ್ರೀಮಂತರಾಗಿರ್ಬೋದು, ಎಷ್ಟೇ ಬಹಳ ಪರಾಕ್ರಮಿಯಾಗಿರ್ಬೋದು, ದೊಡ್ಡ ದೊಡ್ಡ ದೇಶವನ್ನು ನಾವು ಆಳ್ತಿರ್ಬೋದು, ಆದರೆ ಋಣಮುಕ್ತವಾಗಿರುವಂಥ ಬದುಕು ಯಾರೂ ಕೂಡ ನಡೆಸೋಕ್ಕೆ ಸಾಧ್ಯ ಇಲ್ಲ. ತಾಯಿ ಒಂಬತ್ತು ತಿಂಗಳು ಹೆತ್ತು ಹೊತ್ತಿರುವಂಥ ಋಣ, ನಮ್ಮನ್ನು ಸಾಕಿ ಸಲಹಿರುವಂಥ ತಂದೆಯ ಋಣ, ಪ್ರೀತಿ ವಿಶ್ವಾಸ ತೋರಿಸಿರುವಂಥ ಅಣ್ಣ ತಮ್ಮಂದ ತಂಗಿಯರ ಋಣ, ಮಾರ್ಗದರ್ಶನ ಮಾಡಿರುವಂಥ ಗುರುಗಳ ಋಣ, ನಮ್ಮ ಜೊತೆಗೆ ಕೆಲಸ ಮಾಡಿರುವಂಥ ಸ್ನೇಹಿತರ ಋಣ, ಎಷ್ಟೆಷ್ಟು ಜನರ ಕೈ ಹಿಡಿದ ಮಡದಿಯ ಸೇವೆಯ ಋಣ, ಹುಟ್ಟಿದ ಮಕ್ಕಳು ಕೊಟ್ಟಿರುವಂಥ ಪ್ರೀತಿಯ ಋಣ, ಋಣದಲ್ಲಿ ಮುಳುಗಿ ಹೋಗುವಂಥದ್ದು ಇದು ಬದುಕು. ಋಣಮುಕ್ತರಾಗಕ್ಕೆ ಸಾಧ್ಯನೇ ಇಲ್ಲ. ಋಣಮುಕ್ತ ಆಗದಿರುವಂಥ ಈ ಬದುಕಿನಲ್ಲಿ ನಾವು ಯಾವ ರೀತಿ ಬದುಕಬೇಕು? ಋಣದ ಮುಳುಗಿರುವಂಥ ಈ ಬದುಕಿನಲ್ಲಿ ನಾವು ಇತರರಿಗಾಗಿ ಬಳಕೆ ಬದುಕಿದರೆ ಆ ಋಣವನ್ನು, ಋಣದ ಭಾರವನ್ನು ಸ್ವಲ್ಪ ಕಡಿಮೆ ಮಾಡಬಹುದು. ಸ್ವಾಮಿ ವಿವೇಕಾನಂದರು ಅದಕ್ಕೆ ಹೇಳಿದ್ದಾರೆ, ತನಗಾಗಿ ಬದುಕುವಂಥದ್ದು ಸಹಜ, ಆದರೆ ಅದು ಎಂಥ ಬದುಕು? ತನಗಾಗಿ ಬದುಕೋದು ಬದುಕು ಅಲ್ಲ, ಇತರರಿಗಾಗಿ ಬದುಕುವುದೇ ನಿಜವಾದ ಬದುಕು ಅಂತ ಸ್ವಾಮಿ ವಿವೇಕಾನಂದರು ಹೇಳಿದ್ದಾರೆ. ನಮ್ಗೆ ಗೊತ್ತಿಲ್ಲದಂತೆ ನಾವು ಭಾಳಷ್ಟು ಒಳ್ಳೆ ಕೆಲಸಗಳನ್ನು ನಾವು ಮಾಡ್ತಾ ಇರ್ತೇವೆ. ವಿಶೇಷವಾಗಿ ತಾಯಂದಿರು ಮಾಡ್ತಾ ಇರ್ತಾರೆ. ಮನೆಯಲ್ಲಿ ತಮ್ಮಷ್ಟು ತಾವೇ ಸಮರ್ಪಣಾ ಭಾವನೆಯಿಂದ ಮನೆ ಕೆಲಸಗಳನ್ನೆಲ್ಲ ಮಾಡಿ ಮಕ್ಕಳನ್ನು ಬೆಳೆಸಿ ಮನೆಯಲ್ಲಿ ಆಧಾರತೆ ಆಗಿರುವಂಥ ಎಲ್ಲ ಆಳುಕಾಳುಗಳನ್ನು ಕೂಡ ಮಕ್ಕಳಂತೆ ಪ್ರೀತಿಸಿ ಬಂದವ್ರಿಗೆ ಹೋದವ್ರಿಗೆ ಕೇವಲ ಮಾತಿನಲ್ಲ, ಹೊಟ್ಟೆ ತುಂಬುವಂಥ ಆಹಾರದ ಒಂದು ಪ್ರೀತಿಯನ್ನು ಕೊಟ್ಟು ನಿರಂತರವಾಗಿ ಸಂಸಾರದ ಚಕ್ರದಲ್ಲಿ ದುಡಿತಾ ಇರ್ತಾರೆ. ಆದರೆ ಒಂದು ದಿವಸನೂ ಒಂದು ಶಬ್ದನೂ ಕೂಡ ಅವರು ಎಲ್ಲಿಯೂ ಕೂಡ ಹಿಂಗಾಯ್ತಲ್ಲ ನಾನು ಯಾಕೆ ಮಾಡಲಿ ಅನ್ನುವಂಥ ಭಾವನೆ ಬರೋದಿಲ್ಲ. ಹೀಗೆ ಪ್ರತಿಯೊಬ್ಬರೂ ಕೂಡ ನಾವು ಒಳ್ಳೆ ಕೆಲಸವನ್ನು ಮಾಡೋದನ್ನು ನಾವು ಒಬ್ರಿಗೊಬ್ಬರು ಗುರುತಿಸ್ಬೇಕು. ನಮ್ಮ ತಾಯಂದ್ರು ಮಾಡಿದ್ದನ್ನು ನಾವು ಗುರುತಿಸ್ಬೇಕು. ಹೊರಗಡೆ ಗಂಡ ದುಡಿದು ಬಂದು ಆರ್ಥಿಕವಾಗಿ ನಮ್ಮನ್ನೆಲ್ಲ ಸಾಕು ಸಲುತ್ತಾ ಇದ್ದಾನೆ, ಅವನ ಒಳ್ಳೆತನವನ್ನು ನಾವು ಗುರುತಿಸ್ಬೇಕು. ಸಹಾಯ ಮಾಡಿದಂಥ ಗುರುಗಳನ್ನು ನಾವು ಗುರುತಿಸ್ಬೇಕು.
ಅಣ್ಣ ತಮ್ಮಂದರ ಸಹಾಯ ಗುರುತಿಸ್ಬೇಕು, ಪ್ರೀತಿ ಗುರುತಿಸ್ಬೇಕು. ಹೀಗೆ ಒಬ್ಬರೊಬ್ಬರನ್ನ ಒಳ್ಳೆತನವನ್ನು ಗುರುತಿಸಿದರೆ ಈ ಸಂಸಾರ ಭಾಳ, ಈ ಸಮುದಾಯ, ಈ ದೇಶ, ಈ ನಾಡು ಭಾಳ ಸುಂದರವಾಗಿ ಆಗ್ತದೆ. ಆದರೆ ಅದಕ್ಕೆ ನಮಗೆ ಸಮಯ ಇಲ್ಲ. ಇನ್ನೊಬ್ಬರ ತಪ್ಪನ್ನು ಕಂಡುಹಿಡಿಯುವಂಥ, ದ್ವೇಷ ಸಾಧಿಸುವಂಥ ಕೆಲಸದಲ್ಲಿ ನಾವು ಮುಳುಗಿರ್ತೀವಿ. ಮೂರು ಜನ ಮಿತ್ರರದಾರಂತಂದ್ರೆ ಆ ಮೂರು ಜನರಲ್ಲಿ ಯಾರಾದರೂ ಒಂದು ದಿವಸ ಒಬ್ರು ಇರಲಿಲ್ಲ, ಬರೀ ಇಬ್ಬರೇ ಇದ್ರಂದ್ರೆ ಯಾವ ಬಂದಿರ್ತಾರಲ್ಲ ಅವನ ಬಗ್ಗೆ ಮಾತಾಡ್ತಾರೆ. ಮತ್ತೊಂದು ದಿವಸ ಇನ್ನೊಬ್ಬ ಇಲ್ಲ ಅಂದ್ರೆ ಇವರಿಬ್ಬರು ಸೇರಿ ಅವನು ಮಾತಾಡ್ತಾರೆ. ಈ ಥರದ ಪ್ರವೃತ್ತಿಗಳನ್ನು ನಾವು ರೂಢಿ ಮಾಡಿಕೊಂಡಿದ್ದೇವೆ. ಇದನ್ನು ಹೋಗಬೇಕಾದ್ರೆ ನಮಗೆ ಧರ್ಮ, ಸತ್ಯ, ಧರ್ಮ, ಆಚರಣೆ, ದೇಶಭಕ್ತಿ, ಕಾಯಕ ಇವೆಲ್ಲವೂ ಕೂಡ ಬಹಳ ಮುಖ್ಯವಾಗಿರುವಂಥ ಗುಣಗಳಾಗ್ತವೆ. ಆದ್ದರಿಂದ ಇವತ್ತು ನಮ್ಮ ಮುಂದೆ ಎರಡು ಆಯ್ಕೆಗಳಿದ್ದಾವೆ. ಸನ್ಮಾರ್ಗದಲ್ಲಿ ಸತ್ ಸತ್ಕಾರ್ಯವನ್ನು ಮಾಡುವ ಮುಖಾಂತರ ಸನ್ಮಾರ್ಗದಲ್ಲಿ ಹೋಗುವಂಥದ್ದು ಒಂದಿದ್ರೆ, ನಾವು ದ್ವೇಷವನ್ನು ಸಾಧಿಸುವಂಥ, ಅಸೂಯೆಯನ್ನು ಸಾಧಿಸುವಂಥ ವಿಚಾರದಲ್ಲಿ ಇನ್ನೊಂದು ಹೋಗ್ತೇವೆ. ನಮ್ಮ ಆದಿಗುರು ರೇಣುಕಾಚಾರ್ಯರು ಹೇಳಿದ್ದಾರೆ, ಮಾನವ ಧರ್ಮಕ್ಕೆ ಜಯವಾಗಲಿ, ಮನುಷ್ಯ ಧರ್ಮಕ್ಕೆ ಜಯವಾಗಲಿ ಅಂತ ಹೇಳಿಲ್ಲ. ಹೇಳ್ಬೋದಾಗಿತ್ತು, ಹೇಳಿಲ್ಲ. ಯಾಕೆ ಹೇಳಿಲ್ಲ ಅಂತಂದರೆ, ಕಾಮ, ಕ್ರೋಧ, ಮದ, ಮತ್ಸರಗಳ ಸಂಕೋಳಿಯಲ್ಲಿ ಸಿಕ್ಕವನೇ ಮನುಷ್ಯ. ಕಾಮ, ಕ್ರೋಧ, ಮದ, ಮತ್ಸರಗಳ ಸಂಕೋಲಿಯಿಂದ ಹೊರಗಡೆ ಬಂದು ನ್ಯಾಯ, ನೀತಿ, ಧರ್ಮ, ಸತ್ಯ, ಪ್ರೇಮ, ವಿಶ್ವಾಸ ಈ ಸಂಕೋಲೆಯಲ್ಲಿ ಸಿಕ್ಕವನು ಮಾನವ. ಅದಕ್ಕೆ ಮಾನವ ಧರ್ಮಕ್ಕೆ ಜಯವಾಗಲಿ. ಅದನ್ನೇ ಬಸವಣ್ಣವರು ಹೇಳಿದ್ದಾರೆ, ಕಳಬೇಡ, ಕೊಳಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ. ಅವ್ರು ಹೇಳಿದ್ದು ಇವ್ರು ಹೇಳಿದ್ರಲ್ಲಿ ಏನೂ ವ್ಯತ್ಯಾಸ ಇಲ್ಲ. ಮಾನವೀಯತೆಯಿಂದಿರುವಂಥ ಧರ್ಮವನ್ನು ಸ್ಥಾಪನೆ ಮಾಡಬೇಕು ಅಂತ ಅದನ್ನೇ ಇವರು ದೈವೇ ಧರ್ಮದ ಮೂಲ, ದೈವಿಲ್ಲದ ಯಾವುದು ಧರ್ಮವಲ್ಲ. ತಿಳ್ಕೊಂಡ್ರೆ, ತಿಳ್ಕೊಂಡು ಅರ್ಥ ನಡೆದ್ರೆ ಎಲ್ಲವೂ ಕೂಡ ಒಂದೇ. ತಿಳಿದೇನೆ, ತಿಳ್ಕೊಳ್ಳದೇನೆ ವಿಗಡಿಸಿ ನೋಡುವಂಥ ಪ್ರವೃತ್ತಿಯನ್ನು ಇಟ್ಕೊಂಡ್ರೆ ಎಲ್ಲವೂ ಎರಡೆರಡು ಕಾಣ್ತವೆ.
ಆದ್ದರಿಂದ ಆಯ್ಕೆ ನಮ್ದು, ಯಾವುದು ಸರಿ ಯಾವುದು ತಪ್ಪು ಆಯ್ಕೆ ಮಾಡೋದಕ್ಕೇ ಇವತ್ತು ನಮ್ಮ ಮುಂದೆ ಆಚಾರ ವಿಚಾರ ಇರುವಂಥ ಒಂದು ಹೆಂಗೆ ಯಾವುದು ಸರಿ ಯಾವುದು ತಪ್ಪು ಅನ್ನುವಂಥ ತಿಳುವಳಿಕೆ ಇರುವಂಥ ಒಂದು ಟೆನ್ ಕಮಾಂಡ್ಮೆಂಟ್ಸ್ ಅಂತಾರೆ ಬೈಬಲಲ್ಲಿ, ಹತ್ತು ನಡೆಗಳು ಹೆಂಗಿರಬೇಕು ಅಂತ. ಹಾಗೆ ಸರಿ ತಪ್ಪನ್ನು ಅರ್ಥ ಮಾಡಿಕೊಂಡು ನಡೆಯುವಂಥ ಒಂದು ನಡೆಗೆ, ಆಚರಣೆಗೆ ಇವತ್ತು ನಮ್ಮ ಧರ್ಮ ಅನ್ನುವಂಥದ್ದು ಬೇಕು. ಮೊದಲಿದ್ದಿದ್ದು ಸತ್ಯಯುಗ. ಸತ್ಯಯುಗದಲ್ಲಿ ಏಕಾತ್ಮ ಇತ್ತು, ಅಂದರೆ ಒಂದೇ ಆತ್ಮ, ದೇವರು ಭಕ್ತರು ಅಂತಿರಲಿಲ್ಲ, ಏಕಾತ್ಮ. ಆಮೇಲೆ ಬಂತು ದ್ವಾಪರ ಯುಗ, ಆವಾಗ ಆತ್ಮ ಪರಮಾತ್ಮ ಆಯಿತು. ಆಮೇಲೆ ತ್ರೇತಾಯುಗ, ಈ ಪರಮಾತ್ಮನ ನೋಡಲು ಗುರುಗಳ ಸೃಷ್ಟಿ ಆಯಿತು ತ್ರೇತಾಯುಗದಲ್ಲಿ. ಆವಾಗ ಆಚಾರ ವಿಚಾರ ಆಚರಣೆಗಳು, ಇವತ್ತಿನ ನಮ್ಮ ವೀರಶೈವದಲ್ಲಿ ಸಿದ್ಧಾಂತ ಶಿಖಾಮಣಿ, ಇವೆಲ್ಲವೂ ಕೂಡ ಉದ್ಭವ ಆಯಿತು. ಇದು ಕಲಿಯುಗ. ಕಲಿಯುಗ ವಿಜ್ಞಾನದ ಯುಗ. ಎಲ್ಲವನ್ನು ಪ್ರಶ್ನೆಯಲ್ಲಿ ಹಾಕ್ಕೊಂಡು ಅದನ್ನು ತಾರ್ಕಿಕವಾಗಿ ಚಿಂತನೆ ಮಾಡುವಂಥ ಯುಗ. ಹೀಗಾಗಿ ಜ್ಞಾನದ ಯುಗದಲ್ಲಿ ನಮ್ಮ ಮಕ್ಕಳನ್ನು ಜ್ಞಾನವಂತರು ಮಾಡಬೇಕು. ಯಾವ ಯುಗದಲ್ಲಿ ಏನಿದೆ ಆ ರೀತಿ ಮಾಡಿದಾಗ ಮಾತ್ರ ಯಶಸ್ಸು ಸಿಗ್ತದೆ. ಇದು ಜ್ಞಾನದ ಯುಗ. ನಾವು ಮಕ್ಕಳಿಗೆ ಜ್ಞಾನವನ್ನು ಕೊಡಬೇಕು. ಒಂದು ಕಾಲದಲ್ಲಿ ಯಾರಿಗೆ ಭೂಮಿ ಇತ್ತು ಅವ್ರು ಜಗತ್ತನ್ನು ಆಳ್ತಿದ್ರು. ಅದಕ್ಕೆ ಅಲೆಕ್ಸಾಂಡರ್ the great ಇಡೀ ವಿಶ್ವದಲ್ಲಿ ಪರಾಕ್ರಮ ಮಾಡ್ತಾ ಇದ್ದ. ಭಾರತಕ್ಕೆ ಬಂದು ತನ್ನ ಯುದ್ಧವನ್ನು ನಿಲ್ಲಿಸಿದ. ಆದರೆ ಹೋಗುವಾಗ ಅವನು ತನ್ನ ಎಲ್ಲ ಶಿಷ್ಯರಿಗೆ ಹೇಳ್ತಾನೆ, ಅವನಿಗೆ ಅವನಿಗೆ ಹುಷಾರಿರಲಿಲ್ಲ, ಸಾವು ಬರ್ತದೆ. ಸಾವು ಬರೋಕ್ಕಿಂತ ಮುಂಚೆ ಹೇಳ್ತಾನೆ, ನಾನು ಹೋಗುವಾಗ ನನ್ನ ದೇಹದ ಮೇಲೆ ಹೊದಿಸುವಂಥ ಕಾಫಿನ್ ಪೆಟ್ಟಿಗೆ, ಶವಪೆಟ್ಟಿಗೆ, ಶವಪೆಟ್ಟಿಗೆಯ ಹೊರಗಡೆ ಎರಡು ಕೈಯನ್ನು ನಂದು ಹಿಂಗೆ ಹೊರಗಡೆ ಬಿಡ್ರಿ. ಯಾಕಂದರೆ ಜಗತ್ತು ಗೆದ್ದಂಥ ಸಾಮ್ರಾಟ್ ಅಲೆಕ್ಸಾಂಡರ್ ಹೋಗುವಾಗಲೂ ಖಾಲಿ ಕೈಯಲ್ಲಿ ಹೋದ, ಏನು ತಗೊಂಡು ಹೋಗಲಿಲ್ಲ ಅಂತ ನನಗೆ ಗೊತ್ತಾಗಲಿಲ್ಲ. ಭೂಮಿ ಇದ್ದವ್ರದ್ದು ಕಾಲ ಹೋಯ್ತು, ದುಡ್ಡಿದ್ದವ್ರದ್ದು ಕಾಲ ಹೋಯ್ತು. ಬ್ರಿಟಿಷರು ನಮ್ಮ ಕರ್ನಾಟಕಕ್ಕಿಂತ ಸಣ್ಣ ಇರುವಂಥ ದೇಶ ನೂರ ಮೂವತ್ತು ದೇಶಗಳನ್ನ ಆಳಿದ್ರು. ಯಾಕಂದರೆ ಅವರು ದುಡ್ಡು ಮತ್ತು ಅವ್ರ ಹತ್ರ ವ್ಯಾಪಾರ ಮಾಡುವಂಥ ಬುದ್ಧಿ ಅದು ಹೋಯ್ತು. ಈಗ ಜ್ಞಾನದ ಯುಗ ಇದೆ. ಯಾರ ಹತ್ರ ಜ್ಞಾನ ಇದೆ ಅವ್ರು ಜಗತ್ತನ್ನು ಆಳ್ತಾರೆ.
ಮೊದಲೆಲ್ಲ ರಷ್ಯನ್ ಪ್ರೆಸಿಡೆಂಟು, ಅಮೆರಿಕದ ಪ್ರೆಸಿಡೆಂಟ್ ಬಂದರೆ ದಿಲ್ಲಿಗೆ ಹೋಗ್ತಿದ್ರು. ಈಗ ದಿಲ್ಲಿಗೆ ಹೋಗೋದಿಲ್ಲ, ಅವ್ರು ಬೆಂಗಳೂರಿಗೆ ಬರ್ತಾರೆ. ಬೆಂಗಳೂರಿಗೆ ಬಂದು I T B T ಕಂಪ್ನಿಗಳಿಗೆ ಹೋಗ್ತಾರೆ ಅವರು. ಅಂದರೆ ಜಗತ್ತು ಹೆಂಗೆ ಜ್ಞಾನದ ಕಡೆ ವಾಲ್ತಾ ಇದೆ, ಹೆಂಗೆ ಪ್ಯಾರಾಡೈಮ್ ಶಿಫ್ಟ್ ಅಂತಾರೆ, ಹೆಂಗೆ ಜ್ಞಾನದ ಕಡೆ ವಾಲ್ತಾ ಇದೆ. ಹೀಗಿರುವಾಗ ನಮ್ಮ ಮಕ್ಕಳು ಎಲ್ಲೂ ಕೂಡ ಜ್ಞಾನದಿಂದ ಕೊರತೆ ಆಗಬಾರ್ದು. ಅವ್ರನ್ನ ವಿದ್ಯಾಭ್ಯಾಸವನ್ನು ಮಾಡಿಸಲೇಬೇಕು, ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಡಬೇಕು, ಅವರು ಮುಂದೆ ಹೋಗಬೇಕು. ಒಂದು ಮಾತು ಹೇಳ್ತೇನೆ, ನಾನು ಜಗತ್ತೆಲ್ಲ ದೇಶಗಳನ್ನು ಸುತ್ತಿದ್ದೇನೆ. ಎಲ್ಲ ದೇಶಗಳಕ್ಕಿಂತ ಬುದ್ಧಿವಂತರಂದ್ರೆ ನಮ್ಮ. ಉದಾಹರಣೆಗೆ ನಾನು ಅಮೆರಿಕ ದೇಶದ ಶಾಲೆಗೆ ಹೋಗಿದ್ದೆ, ಮೆತ್ತಿಗಡ್ ಸರ್ ಅವರ ಅಲ್ಲಿ ಏಳನೇತ ಏಳನೇತ ಕ್ಲಾಸ್ ಇತ್ತು. ಏಳನೇ ಕ್ಲಾಸ್ನಲ್ಲಿ ಭಾಗಾಕಾರ ಕಲಿಸ್ತಿದ್ರು ಅವ್ರಿಗೆ ಏಳನೇತ ಕ್ಲಾಸಿಗೆ. ನಾ ಹೇಳಿದೆ, ನಮ್ಮ ಭಾರತದಾಗ ಎರಡನೇತ್ತದಾಗ ನಮ್ಮ ಭಾಗಾಕಾರ ಕಲಿಸ್ತೀವಿ ನಾವು ಅಂದರೆ ಎಷ್ಟು ವ್ಯತ್ಯಾಸ ಇದೆ. ಹೀಗಾಗಿ ನಮ್ಮ ಮಕ್ಕಳಿಗೆ ಅವಕಾಶವನ್ನು ಕೊಡ್ಬೇಕಷ್ಟೇ, ಬೇರೆ ಏನಿಲ್ಲ. ಆ ಅವಕಾಶ ಕೊಟ್ಟರೆ ಜಗತ್ತನ್ನು ಆಳ್ತಾರೆ. ಅದಕ್ಕೆ ನಮ್ಮ ನರೇಂದ್ರ ಮೋದಿಯವರು ಇದು ಭಾರತದ ಯುಗ, ಜ್ಞಾನದ ಯುಗ, ಭಾರತದ ಯುಗ, ನಮ್ಮ ಭಾರತ ದೇಶ ವಿಕಸಿತ ಭಾರತ ಆಗಬೇಕು, ಆತ್ಮನಿರ್ಭರ ಭಾರತ ಆಗಬೇಕು. ಎರಡು ಸಾವಿರದ ನಲವತ್ತೇಳಕ್ಕೆ ನೂರು ವರ್ಷ ಸ್ವತಂತ್ರ ಬಂದಂಥ ಸಂದರ್ಭದಲ್ಲಿ ಭಾರತ ಶ್ರೇಷ್ಠ ಭಾರತ ಆಗಬೇಕು, ವಿಶ್ವದಲ್ಲಿ ನಂಬರ್ ಒನ್ ದೇಶ ಆಗಬೇಕು ಅಂತ ಹೇಳಿ ಅವರು ಎಲ್ಲ ಶ್ರಮವನ್ನು ಹಾಕ್ತಾ ಇದ್ದಾರೆ. ಅದಕ್ಕೆ ಮೊನ್ನೆ ಒಬ್ಬರು ಹೇಳಿದರು, ಏನು ಪ್ರೈಮ್ ಮಿನಿಸ್ಟ್ರು ಮೋದಿಯವರು ಎರಡು ಸಾವಿರದ ನಲವತ್ತೇಳರ ಬಗ್ಗೆ ಮಾತಾಡ್ತಾರೆ, ಅವ್ರು ಇರ್ತಾರ ನಲವತ್ತೇಳರ ಇರ್ತಾರ? ಇದೇ ಪ್ರಶ್ನೆಯನ್ನು ಪಾರ್ಲಿಮೆಂಟಲ್ಲಿ ಶರದ್ ಪವಾರ್ ಮಗಳು ಕೇಳಿದ್ರು, ಏನು ಮೋದಿಯವರು ಎರಡು ಸಾವಿರದ ನಲವತ್ತೇಳು ಇರ್ತಾರ, ಅದನ್ನ ಯಾಕೆ ಮಾತಾಡಬೇಕು, ಇವತ್ತಿನ ಮಾತಾಡ್ರಿ. ಅದಕ್ಕೆ ನಾನು ಒಂದು ಉತ್ತರ ಕೊಟ್ಟೆ ಅವ್ರಿಗೆ, ನೋಡಮ್ಮ, ಎರಡು ಸಾವಿರದ ನಲವತ್ತೇಳಕ್ಕೆ ನಾನು ಇರೋದಿಲ್ಲ, ನೀನು ಇರೋದಿಲ್ಲ, ಯಾರೂ ಇರೋದಿಲ್ಲ, ಅದರ ದೇಶ ಇರ್ತದೆ, ದೇಶದ ನಮ್ಮ ಮುಂದಿನ ಭವಿಷ್ಯದ ಮಕ್ಕಳು ಇರ್ತಾರೆ, ಅವರಿಗಾಗಿ ನಾವು ಕೆಲಸವನ್ನು ಮಾಡಬೇಕು, ಮುಂದಿನ ಜನಾಂಗಕ್ಕೆ ಕೆಲಸ ಮಾಡಬೇಕು. ಅದು ನಾಯಕತ್ವದ ಗುಣಗಳು. ಇವತ್ತಿಂದಷ್ಟೇ ಯೋಚನೆ ಮಾಡಿದರೆ ಅದು ಆಗೋದಿಲ್ಲ. ಅಂದಾಗ ಅದು ಪಾರ್ಲಿಮೆಂಟ್ನಿಂದ ಹೊರಗಡೆ ಬಂದಾಗ ನೀವು ಭಾಳ ಚೆನ್ನಾಗಿ ನಂಗೆ ಉತ್ತರ ಕೊಟ್ರಿ ಅಂತಂದು. ನಿನ್ನೆ ಮೋದಿ ಸಾಹೇಬರು ಅದನ್ನೇ ಹೇಳಿದ್ದಾರೆ, ನಾನು ಹುಟ್ಟೋಕ್ಕಿಂತ ಮುಂಚೆನೂ ಭಾರತ ಇತ್ತು, ನಾನು ಇಲ್ದಾಗಲೂ ಕೂಡ ಭಾರತ ಇರ್ತದೆ, ಆದರೆ ಎಂಥ ಭಾರತವನ್ನು ನಾವು ಕಟ್ಟಿಬಿಟ್ಟು ಹೋಗ್ತೀವಿ ಅನ್ನೋದು ಬಹಳ ಮಹತ್ವ. ಇದು ಯಾಕೆ ಹೇಳ್ತೀನಿ ಅಂತಂದರೆ, ಧರ್ಮ ಮತ್ತು ರಾಜಕಾರಣ ಸಂಬಂಧ ಹೆಂಗಂದರೆ ಅರಮನೆಗೂ ಗುರುಮನೆಗೂ ಸಂಬಂಧ ಇದೆ, ಅರಮನೆಗೂ ಗುರುಮನೆಗೂ ಸಂಬಂಧ ಇದೆ. ಗುರುವಿನ ಮಾರ್ಗದರ್ಶನದಲ್ಲಿ ರಾಜ್ಯವನ್ನು ಮಾಡಿದಾಗ ಅದು ನ್ಯಾಯಸಮ್ಮತವಾಗಿರುವಂಥ, ಸರ್ವರಿಗೂ ಪ್ರಿಯವಾಗಿರುವಂಥ, ಮುಂದಿನ ಜನಾಂಗಕ್ಕೆ ಭದ್ರ ಬುನಾದಿಯನ್ನು ಹಾಕುವಂಥ ಸುಭಿಕ್ಷವಾಗಿರುವಂಥ ನಾಡಾಗ್ತದೆ. ಗುರುವಿನ ಮಾರ್ಗದರ್ಶನ ಇಲ್ಲದೆ ಮನಸ್ಸು ಇಚ್ಛೆಯನ್ನು ನಾವು ಮಾಡಿದಾಗ ಆ ರಾಜ್ಯ ಸುಭಿಕ್ಷ ಆಗಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಅರಮನೆಗೂ ಮತ್ತು ಗುರುಮನೆಗೂ ಸಂಬಂಧ ಇರೋದ್ರಿಂದ ಎರಡು ವಿಚಾರಗಳನ್ನು ಹೇಳಿದ್ದೇನೆ. ಒಂದು ನಮ್ಮ ಹುಟ್ಟಿನಿಂದ ನಮ್ಮ ಧರ್ಮದ ಪಾತ್ರ, ಇನ್ನೊಂದು ಆಡಳಿತದಲ್ಲಿ ಹೆಂಗೆ ಮಾರ್ಗದರ್ಶಕವಾಗಿ ಧರ್ಮ ಇರೋಕ್ಕೆ ಸಾಧ್ಯ ಇದೆ ಅಂತ. ಏನು ಸಂಬಂಧ ಇಲ್ಲದೇ ಇಲ್ಲಿ ನಾವು ಇದ್ದೇವೆ ಅನ್ನುವಂಥ ಒಂದು ಮಾತುಗಳು ಇಲ್ಲಿ ಬರ್ತವೆ. ಹಂಗಾಗೋದಿಲ್ಲ. ಇವತ್ತು ನನ್ನ ನಂದೇನು ಸಂಸ್ಕಾರ ಇದೆ, ನನ್ನೇನು ಚಿಂತನೆ ಇದೆ, ನನ್ನ ಕೈಯಲ್ಲಿ ಅಧಿಕಾರ ಬಂದಾಗ ಅದರ ಪ್ರಭಾವದಿಂದ ನಾವು ನಿರ್ಣಯವನ್ನು ಮಾಡ್ತೇವೆ. ಒಳ್ಳೆಯ ಸಂಸ್ಕಾರ ಇದ್ದರೆ ಒಳ್ಳೆ ನಿರ್ಣಯವನ್ನು ಮಾಡ್ತೇವೆ. ಒಳ್ಳೆ ಸರ್ಕ ಸಂಸ್ಕಾರ ಇಲ್ಲಾಂದರೆ ಒಳ್ಳೆ ನಿರ್ಣಯ ಬರೋಕ್ಕೆ ಸಾಧ್ಯನೇ ಇಲ್ಲ. ಸಂಸ್ಕಾರ ಎಲ್ಲಿಂದ ಬರ್ತದೆ? ಸಂಸ್ಕಾರ ಆಚರಣೆ ವಿಚಾರಣೆಯಿಂದ ಬರ್ತದೆ. ಆಚರಣೆ ವಿಚಾರಣೆ ಎಲ್ಲಿಂದ ಬರ್ತದೆ? ಅದು ಧರ್ಮದ ನಡೆ ನುಡಿಯಿಂದ ಬರ್ತದೆ. ಹೀಗಾಗಿ ಮನುಷ್ಯನ ಸಂಬಂಧ ಇವತ್ತು ಧರ್ಮದ ಜೊತೆಗಿದೆ. ಧರ್ಮ ಅಂತಂದರೆ ಯಾವುದೇ ಒಂದು ಧರ್ಮ ಅಲ್ಲ. ಧರ್ಮ ಅಂತಂದರೆ ನ್ಯಾಯ ನೀತಿ ಒಳಗೊಂಡಿರುವಂಥ ಸತ್ಯ, ಅದು ಧರ್ಮ. ಆದ್ದರಿಂದ ಇಂಥ ಒಂದು ವಿಚಾರವನ್ನು ಇಲ್ಲಿ ಹಂಚಿಕೊಳ್ಳೋದಕ್ಕೆ ಅವಕಾಶವನ್ನು ಎಲ್ಲರೂ ಸೇರಿ ಸಂಘಟಕರು ಮಾಡ್ತಾ ಬಂದಿದ್ದಾರೆ. ನನಗೆ ಈ ಕಾಶಿ ಮಠದ ಜೊತೆಗೆ ಭಾಳ ಅನ್ಯೋನ್ಯವಾಗಿರುವಂಥ ಸಂಬಂಧ ಇದೆ. ಅವರು ಪ್ರತಿ ವರ್ಷವೂ ಬಿಡೋದಿಲ್ಲ, ನನಗೆ ಕರೆದೇ ಕರೀತಾರೆ. ಅವರ ಪ್ರೀತಿ ವಿಶ್ವಾಸಕ್ಕೆ ನಾನು ಋಣಿಯಾಗಿದ್ದೇನೆ. ಕಾಶಿ ಜಗದ್ಗುರುಗಳ ಆಶೀರ್ವಾದ ನನಗೆ ಬಹಳ ದೊಡ್ಡ ಪ್ರಮಾಣದಲ್ಲಿದೆ. ನಾನು ಕಾಶಿಗೆ ಹೋದಾಗ ಅವ್ರು ಭಾಳ ದೊಡ್ಡ ಆಶೀರ್ವಾದವನ್ನು ನಾನು ಕರ್ ಮಾಡಿದ್ರು. ಇಂದು ಇಂದು ಕೂಡ ಅದು ನೆನಪಿದೆ ನನಗೆ. ಅವರ ಪಾದಗಳಲ್ಲಿ ಸಮರ್ಪಣೆ ಮಾಡಿ ಎಲ್ಲ ಪರಮ ಪೂಜ್ಯರ ಪಾದಗಳಿಗೆ ನಮಸ್ಕರಿಸಿ, ತಮಗೂ ನಮಸ್ಕರಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದ.